ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಕಡಿಮೆ ಬಜೆಟಲ್ಲಿ ಯಾರಾದರೂ ಒಂದು 80,000 ಅದಕ್ಕಿಂತ ಸ್ವಲ್ಪ ಕಡಿಮೆ ರೇಂಜಲ್ಲಿ ಯಾರಾದರೂ ಒಂದು ಸೆಕೆಂಡ್ಸ್ ವೆಹಿಕಲಲ್ಲಿ ಒಂದು ಓಮಿನಿ ಗಾಡಿ ಹುಡುಕ್ತಾ ಇದ್ದರೆ ನೋಡಿ ವೀಕ್ಷಕರೇ, ಒಂದು 2005 ಮಾಡಲ್ ಅನ್ಸುತ್ತೆ ವೀಕ್ಷಕರೇ. ಈ ಗಾಡಿದು ಒಂದು 80,000 ಬಜೆಟಲ್ಲಿ ಹೇಳ್ತಿದ್ದಾರೆ ಕಸ್ಟಮರು, ಇನ್ನು ಕಡಿಮೆನೂ ಆಗುತ್ತೆ. ಓನರ್ ಲೆಕ್ಕಕ್ಕಿಲ್ಲ ಸರ್, ನಾವು ಒಂದು ಕಡಿಮೆ ಬಜೆಟಲ್ಲಿ ಓಮಿನಿ ತಗೊಂಬಕನ್ನೋರು ಈ ವಿಡಿಯೋನ ಆದಷ್ಟು ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರು ಮತ್ತು ಗಾಡಿ ರೇಟು, ಗಾಡಿ ಲೊಕೇಶನ್ ಎಲ್ಲ ಸಂಪೂರ್ಣ ಮಾಹಿತಿ ಸಿಗಬೇಕಂದ್ರೆ ನೀವು ವಿಡಿಯೋನ ಆದಷ್ಟು ಪೂರ್ತಿ ನೋಡಿ ಅಂತ ಈ ಒಂದು ರಿಕ್ವೆಸ್ಟು. ಮತ್ತು ವಿಡಿಯೋ ಇಷ್ಟ ಆದರೆ ಲಾಸ್ಟಿಗೆ ಕೊನೆಯದಾಗಿ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ಯಾರಿಗಾದ್ರೂ ಒಂದು ಕಡಿಮೆ ಬಜೆಟಲ್ಲಿ ಒಂದು ಓಮಿನಿ ಹುಡುಕ್ತಾ ಇದ್ದರೆ ಅಂಥವ್ರು ಕೂಡ ವಿಡಿಯೋನ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ ವೀಕ್ಷಕರೇ. ಯಾಕಂದರೆ ನಿಮ್ಮಿಂದ ಯಾರಿಗಾದ್ರೂ ಸ್ವಲ್ಪ ಹೆಲ್ಪ್ ಆಗ್ಬೋದು ಅಂತ ಒಂದು ರಿಕ್ವೆಸ್ಟು. ಇನ್ನು ಈ ಗಾಡಿದು ಡೀಟೇಲ್ಸ್ ನೋಡೋಣ ವೀಕ್ಷಕರೇ. ಈ ಗಾಡಿ ಡೀಟೇಲ್ಸ್ನ ಗಾಡಿ ಓನರ್ ತಿಳಿಸಿದ್ದಾರೆ, ಅವರು ಏನೇನು ಹೇಳಿದ್ರೆ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ಆದಷ್ಟು ವಿಡಿಯೋನ ಪೂರ್ತಿ ಕೇಳಿಸ್ಕೊಳ್ಳಿ. ಮತ್ತು ಕಾಂಟ್ಯಾಕ್ಟ್ ನಂಬರು ಡಿಸ್ಪ್ಲೇ ಮೇಲೆ ಬರ್ತಾ ಇರುತ್ತೆ, ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಬಟ್ ಓನರು ಜಾಸ್ತಿ ಆಗಿರೋ ವೀಕ್ಷಕರೇ, ಅವರು ಸರಿಯಾಗಿ ನೋಡಿಲ್ಲ ಅನ್ಸುತ್ತೆ. RC ಕಾರ್ಡಲ್ಲಿ 9 ಜನನ ಓನರ್ ಆಗಿದ್ದಾರೆ, ಬಟ್ ಅವರು ಗೊತ್ತಿಲ್ಲ ಅನ್ಸುತ್ತೆ. ಒಂದು 6 ಜನ ಇರ್ಬೋದು ಸರ್ ಅಂತ ಹೇಳಿದ್ದಾರೆ ಒಂದು ಅಂದಾಜಿಗೆ. ಓಕೆನಾ, ನೀವು ಕನ್ಫ್ಯೂಸ್ ಆಗಕ್ಕೆ ಹೋಗ್ಬೇಡಿ ವೀಕ್ಷಕರೇ, ವಿಡಿಯೋನ ಆದಷ್ಟು ಪೂರ್ತಿ ಕೇಳಿಸ್ಕೊಳ್ಳಿ. ಸುಜುಕಿ ಓಮಿನಿ ಯಾವ್ದು ಮಾಡಲದು
2005 ರೀ.
ಸರ್? ಕನ್ನಡದಲ್ಲಿ ಹೇಳಿ.
2005.
2005.
ಹೌದು.
ಓಕೆ, ಓನರ್ ಎಷ್ಟಾಗಿದ್ದಾರೆ?
ಓನರ ಆರನೇ ಓನರ್ ಇದ್ದೆ.
ನೀವೇ 6ನೇ ಓನರು?
ಹೌದು.
ಓಕೆ, ಗಾಡಿ ನಮ್ಮ ಮೀಟ್ರ್ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಐತೆ ಸರ್.
ಎಷ್ಟು ಓಡಿದೆ ಗಾಡಿ?
1,72,000 ಕಿಲೋಮೀಟ್ರ್.
1,72,000.
ಹೌದು.
ಓಕೆ, ಇದು LPG ಏನಾದರೂ ಇದೆಯಾ, ಪೆಟ್ರೋಲ್ ಒಂದೇನಾ?
LPG petrol ಎರಡು ಇದೆ ಸರ್.
ಎರಡು ರನ್ನಿಂಗ್ ಇದಾವಾ?
ಹೌದು.
ಓಕೆ, ಟೈರೆಲ್ಲ ಹೆಂಗಿದಾವೆ ಗಾಡೀಲಿ?
ನಾಲ್ಕು ಸಿಲ್ಲವ ಸರ್ ಟೈರ್.
4 ಸೀಲು.
ಹೌದು.
ಓಕೆ, ಸ್ಟೆಪ್ನಿ ಇದೆಯಾ ಗಾಡೀಲಿ?
ಅಲ್ಲ ಸರ್.
ಇಲ್ವಾ?
ಇಲ್ಲ ಇಲ್ಲ.
ಓಕೆ, FC insurance ಎಲ್ಲ ಮುಟ್ಟಿದೆ ಸರ್?
ಇನ್ಸೂರೆನ್ಸ್ 11 ತಿಂಗಳು ಇದ್ದೆ ಸರ್. ಇನ್ನು 11 ತಿಂಗಳು.
ಎಷ್ಟು? ಹಾಂ, ಇನ್ಸೂರೆನ್ಸ್ ಇನ್ನು 11 ತಿಂಗಳಿದೆ.
ಹಾಂ, FC ಅಂತಂದ್ರೆ 2029.
2029.
ಹೌದು.
ಹಂಗೆ ಹೆಚ್ಚು ಕಮ್ಮಿ ಇನ್ನೂ ಒಂದು ವರ್ಷ ಇಂತ ಮಾತಾಡ್ಸಂಗಿಲ್ಲ.
ಏನು ಸರ್?
ಇನ್ನೂ ಒಂದು ವರ್ಷ ಮಾತಾಡ್ಸಂಗಿಲ್ಲ, ಇನ್ಸೂರೆನ್ಸು ಆಗಲಿ ಯಾವ್ದಾರು ಆಗಿರಲಿ.
ಏನು ಇದು ಮಾಡೋದೇ ಇಲ್ಲ ಸರ್, ಒಂದು ವರ್ಷ.
ಹ್ಞೂ ಹ್ಞೂ ಎಷ್ಟು ಸೀಟ್ರ್ ಗಾಡಿ ಇದು?
ಹೌದು, 8 ಸೀಟರ್ ಅದ ಸರ್.
8 ಸೀಟ್ರ್ ಗಾಡಿನಾ?
ಹೌದು.
ಓಕೆ, ಇಂಜಿನ್ ಯಾವುದು?
ಇಂಜನ್ ಕಾರ್ಪೆಟ್ರ್ ಇದೆ ಸರ್, ಪೆಟ್ರೋಲ್ ಗ್ಯಾಸ್.
ಕಾರ್ಬೇಟ್ರ್ ಇಂಜಿನಾ?
ಹೌದು.
ಓಕೆ, ಹೆಂಗಿದೆ ಕಂಡೀಷನ್ನು?
ಗಾಡಿ ಚೆನ್ನಾಗೈತೆ ಸರ್, ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿದ್ದೀನಿ.
ಏನೇನು ಮಾಡ್ತೀರಾ?
ಎಕ್ಸ್ಟ್ರಾ ಫಿಟ್ಟಿಂಗ್ ಬಂಪರ್ ಹಾಕಿರ್ತೇನೆ, ಮುಂದೆ ಹಿಂದೆ ಮ್ಯಾಕ್ ಕ್ಯಾರಿಯರ.
ಹಾಂ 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 ಸೀಟ್ ಕವರ್ಸ್ ಎಲ್ಲ ನೀಟಾಗಿದಾವ?
ಹೌದು. ಸೀಟ್ ಕವರ್ ನಾ ಮಾಡ್ತೀವಿ ಸರ್, ಇನ್ನು ಅದು ಹೆಂಗಿದ್ದೀವಿ ಹಂಗೆ ಅದ ಸೀಟ್ ಕವರ. ಥೋಡ ಥೋಡ ಡ್ಯಾಮೇಜ್ ಅವ.
ಹಾಂ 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 ಸ್ವಲ್ಪ ಡ್ಯಾಮೇಜ್ ಇದ್ದಾವೆ.
ಹಾಂ ಹಾಂ, ಸ್ವಲ್ಪ ನಡಿಲತ್ತ ಹಿಂಗೆ, ಏನು ಪ್ರಾಬ್ಲಮ್ ಇಲ್ಲ.
ಹ್ಞೂ ಹ್ಞೂ ಓಕೆ ಓಕೆ, ಒಳಗಡೆ ಪ್ಲಾಟ್ಫಾರ್ಮ್ ಎಲ್ಲ ಹೆಂಗಿದೆ? ಏನಾದರೂ ತುಕ್ಕು ಆ ಥರ ಏನಾದರೂ ಅಷ್ಟು ಬಂದಿದೆಯಾ ಹೆಂಗೆ?
ಅಲ್ಲಲ್ಲ, ಏನಿಲ್ಲ ಸರ್ ಒಳಗಡೆ.
ಹಾಂ.
ಬ್ಯಾಟ್ರಿ ಹೊಸದಿದ್ದೆ ಒಳಗೆ, ಮತ್ತು ಏನು ಸ್ಕ್ರ್ಯಾಚ್ ಇಲ್ಲ, ಡೆಂಟೆಡ್ ಇಲ್ಲ, ಏನಿಲ್ಲ.
ಹ್ಞೂ.
ಕಂಪನಿ ಶೋರೂಮ್ಲಿಂದ ಹ್ಯಾಂಗೆ ಬಂದಿದೆ ಹಾಗೆ ಅದ ಬಣ್ಣ.
ಹಾಂ, ಶೋರೂಮ್ ಪೇಂಟೇ ಇದೆ ಇನ್ನೂ ಹಂಗೆ?
ಹಾಂ, ಶೋರೂಮ್ ಪೇಂಟ್ ಐತೆ.
ಓಕೆ, ಅಂದರೆ ತೊಗೊಳೋರಿಗೆ ಸದ್ಯಕ್ಕೆ ಏನು ಖರ್ಚಿಲ್ಲ, ಆರಾಮ್ ಓಡಿಸ್ಕೊಬೋದು.
ಏನು ಖರ್ಚಿಲ್ಲ ಸರ್, 1 ರೂಪಾಯಿ ಖರ್ಚಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಹಾಂ.
ಓಕೆ, ಕಂಡೀಷನ್ ಎಲ್ಲ ಓಕೆ ಇದೆಯಲ್ಲ, ಏನು ತೊಂದರೆ ಇಲ್ಲ?
ಎಲ್ಲ ಓಕೆ ಇದೆ ಸರ್.
ಹ್ಞೂ, ಲಾಂಗ್ ಎಲ್ಲ ಆರಾಮ್ ಹೊಡ್ಕೊಬೋದು.
ಹಾಂ, ಆರಾಮ್ಸೆ ಹೋಗ್ಬೋದು ಸರ್. ನಾ ಮೊನ್ನೆ ಹೈದ್ರಾಬಾದಿಗೆ ಹೋಗಿ ಬಂದ, ಏನು ಪ್ರಾಬ್ಲಮ್ ಆಗಿಲ್ಲ.
ಹಾಂ ಹಾಂ ಹಾಂ.
ಹಾಂ.
ಓಕೆ, ತೊಗೊಳೋರಿಗೆ ಅಷ್ಟೇ ಬೇಕಾಗಿರೋದು, ಇಂಜಿನ್ನು ಸ್ವಲ್ಪ ಚೆನ್ನಾಗಿದ್ದರೆ.
ಇಂಜನ್ ದಂಧೆ ಆಗ್ಯದ ಸರ್, ಇದು ನನ್ನ ಕೈ ಮ್ಯಾಗೆ ಆಗ್ಯದ.
ಹಾಂ.
ಹಾಂ, ಮಾಡಿಸ್ಕೊಟ್ಟನವ ನನಗೆ ಕೊಡೋ ಪಡಿನೇ ಒಂದು 2 ತಿಂಗಳಾಯ್ತು ಮಾಡಿಸಿ.
ಹಾಂ ಹಾಂ ಹಾಂ.
ಹಾಂ.
ಓಕೆ. ಈಗ ಹಾಂ, ಪೂರ್ತಿ ಇಂಜಿನ್ ಕೆಲಸ ಆಗಿದೆ.
ಫುಲ್ ಇಂಜನ್ ದಂಧೆ ಆಗ್ಯದ. ಹಾಂ, ಆಗಿದೆ ಸರ್.
ಓಕೆ, ಈಗ ಎಲ್ಲಿ ಸರ್ ಅದು ಗಾಡಿದು?
ಇದು ಹುಮ್ನಾಬಾದ್ ತಾಲೂಕಾ.
ಜಿಲ್ಲೆ ಯಾವುದು?
ಬೀದರ್.
ಬೀದರ್ ಜಿಲ್ಲೆ.
ಹೌದು ಸರ್.
ಹುಮ್ನಾಬಾದ್ ತಾಲೂಕು.
ಹೌದು ಸರ್.
ಹಾಂ, ಆ ತಾಲೂಕಿನ.
ಸಿರುಗುಪ್ಪ ಅಂತ ಹಳ್ಳಿ ಊರದ, ಅದ್ರ ಬಾಜುಕ್ ಅದ ಸರ್.
ಓಕೆ, ಏನು ಹೇಳ್ತೀರಾ ಗಾಡಿಗೆ ರೇಟು?
70 ಹಿಡಿದವ್ರಿ, ಅಂಶಿ.
70,000?
ಹಾಂ.
ಏನು ಕಡಿಮೆ ಆಗುತ್ತಾ?
ಆಯ್ತು, ಅಂಶಿ 80 ಹಿಡಿದೆ.
ಹಾಂ.
ಈಗ ನಿಮ್ಮ ಕಡೆ ಬಂದ್ರೆ 75 ತನಕ ಬಿಟ್ಟು ಕೊಡ್ತೇನೆ.
80 ಹೇಳಿದ್ರಾ?
ಹಾಂ.
ಹಾಂ ಹಾಂ, 80,000 ಹೇಳ್ತಿದ್ದೀರಾ, ಕಡಿಮೆ ಅಂದರೆ ಒಂದು 75 70ಕ್ಕೆ ಬಿಡ್ತೀರಾ?
ಹಾಂ, 75ಕ್ಕೆ ಬಿಡ್ತೇನೆ ಸರ್.
70ಕ್ಕೂ ಬಿಡಲ್ಲ?
ಅಲ್ಲ ಅಲ್ಲ ಸರ್.
ಹಾಂ, 75 ಫೈನಲ್ಲು.
ಫೈನಲ್ ಬಿಟ್ಟು ಕೊಡ್ತೇನೆ.
ಹಾಂ ಹಾಂ ಹಾಂ, ಓಕೆ ಸರಿ, ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಂ, ಇದೆ ಸರ್.
ಹ್ಞೂ ಹ್ಞೂ, ಸರಿ ಸರ್, ಆಯಿತು. ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರೇ ಮಾಹಿತಿ ಕೊಟ್ಟಿದ್ದಾರೆ. ಅವರು ಓನರು ಸ್ವಲ್ಪ ಕಡಿಮೆ ಹೇಳಿದ್ದಾರೆ. ಹಾಂ, ಯಾರಾದರೂ ಹಂಗೆ ತಿಳ್ಕೊಂಕೋಬಿಡಿ, ಬೇಜಾರು ಕೂಡ ಆಗಬೇಡಿ. ಇನ್ನು ಈ ಗಾಡಿದನ್ನು ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಡಿಸ್ಪ್ಲೇ ಮೇಲೆ ಬರ್ತಾ ಇರುತ್ತೆ, ನೀವು ಡೈರೆಕ್ಟಾಗಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಕೊಬೋದು ವೀಕ್ಷಕರೇ. ಒಂದು ಸತಿ ನೋಡಿ ಗಾಡಿ ಕಂಡೀಷನ್ನು, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಚೆಕ್ ಮಾಡಿಕೊಂಡು ಒಂದು ಸತಿ ಡೈರೆಕ್ಟಾಗಿ ವಿಸಿಟ್ ಮಾಡಿ ಗಾಡಿ ಇರೋ ಲೊಕೇಶನ್ಗೆ ಹೋದರೆ ನಿಮಗೆ ಒಂದು ಕ್ಲಿಯಾರಿಟಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಕೂತು ಮಾತಾಡಿ, ಅವರು ಇನ್ನೂ ಹೇಳಿರೋ ರೇಟಲ್ಲಿ ಇನ್ನೂ ಕಡಿಮೆ ಮಾಡ್ತಾರೆ ವೀಕ್ಷಕರೇ, ಯಾಕಂದರೆ ಓನರ್ ಬೇರೆ ಜಾಸ್ತಿ ಆಗಿದ್ದಾರೆ. ಹಾಗಾಗಿ ಓಕೆನಾ. ಮತ್ತು ಅಡ್ವಾನ್ಸಾಗಿ ಏನು ಮಾಡೋಕೆ ಹೋಗ್ಬೇಡಿ, ಫೋನ್ಪೇ ಗೂಗಲ್ ಪೇ ಆ ಥರ ಏನು ಮಾಡೋಕೆ ಹೋಗ್ಬೇಡಿ. ಗಾಡಿ ಕಂಡೀಷನ್ ಚೆಕ್ ಮಾಡ್ಕೊಂಡು ನೀವು ಆಮೇಲೆ ಕೂತು ಮಾತಾಡಿದರೆ ಓಕೆ ಆಗುತ್ತೆ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ನಮ್ಮ ಯೂಟ್ಯೂಬ್ ಚಾನಲ್ ಕಡೆದನೋ ಸೇಲ್ ಮಾಡ್ಕೊಂಬೇಕಾದ್ರೆ ಆ ಗಾಡಿದು ಒಂದು 5-6 ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ಒಂದು RC card ಫೋಟೋನ ವಾಟ್ಸಪ್ಪಲ್ಲಿ ನೀವು ನಮಗೆ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ನಂಬರ್ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದೇ ನಮ್ಮ ಯೂಟ್ಯೂಬ್ ಚಾನಲ್ದು. ಈ ನಂಬರ್ ಯಾರು ಕಾಲ್ ಮಾಡ್ಕೋಬೇಡಿ, ಯಾಕಂದರೆ ನಾವು ರಿಸೀವ್ ಮಾಡೋದಿಲ್ಲ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಅಷ್ಟೇ, ಓಕೆನಾ. ನಿಮ್ಗೆ ಏನಾದರೂ ಹೇಳೋದಿತ್ತು ಅಥವಾ ಏನಾದರೂ ಕೇಳೋದಿತ್ತು ಅಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾವು ಆದಷ್ಟು ರಿಪ್ಲೈ ಮಾಡ್ತೀವಿ ಅಂತ ಹೇಳ್ತೀವಿ. ಮತ್ತು ಈ ನಂಬರ್ಗೆ ನಿಮ್ಮದು ಗಾಡಿ ಸೇಲ್ಗಿದ್ರು ಇದೇ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ನಿಮ್ಮ ಗಾಡಿ ಫೋಟೋಸು ಒಂದು RC card ಕಳಿಸಿ. ಮತ್ತು ಪುನಃ ನೀವು ಕಾಲ್ ಮಾಡೋಕೆ ಹೋಗ್ಬೇಡಿ, ನಾವೇ ವಾಪಸ್ ರಿಟರ್ನ್ ಮಾಡ್ಕೊಂಡು ಇದೇ ಥರ ಕೇಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲ್ಗೆ ಅಪ್ಲೋಡ್ ಮಾಡ್ತೀವಿ, ಓಕೆನಾ. ಇದಿಷ್ಟು ಈ ಗಾಡಿ ಬಗ್ಗೆ ಡೀಟೇಲ್ಸ್ ಆಗಿರುತ್ತೆ. ಯಾರಿಗಾದ್ರೂ ಒಂದು ಅವಶ್ಯಕತೆ ಇದ್ದರೆ ಆದಷ್ಟು ವೀಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. ಮತ್ತು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು, ವೀಡಿಯೋಕ್ಕೆ ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಟ್ಟು, ಇಷ್ಟೊತ್ತು ನಮ್ಮ ವೀಡಿಯೋ ವೀಕ್ಷಿಸೋದಕ್ಕೆ ಧನ್ಯವಾದ. Thank you.